ರೈತ ಮಹಿಳೆಯರ ಜೀವ ತೆಗೆಯುತ್ತಿರೋ ಮೈಕ್ರೋ ಫೈನಾನ್ಸ್ಗಳಿಗೆ ರೈತ ಮಹಿಳೆಯರ ಜೀವ ತೆಗೆಯುತ್ತಿರೋ ಮೈಕ್ರೋ ಫೈನಾನ್ಸ್ಗಳಿಗೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ರೈತ ವಿರೋಧಿ ಸರ್ಕಾರಕ್ಕೆ ರೈತ ವಿರೋಧಿ ಮೈಕ್ರೋ ಫೈನಾನ್ಸ್ಗಳಿಗೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ರೈತ ವಿರೋಧಿ ಬ್ಯಾಂಕ್ಗಳಿಗೆ ರೈತ ವಿರೋಧಿ ಮೈಕ್ರೋ ಫೈನಾನ್ಸ್ಗಳಿಗೆ ಬೇಕೇ ಬೇಕು.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಎಲ್ಲಿವರೆಗೂ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಎಲ್ಲಿವರೆಗೂ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಅನಿಗೋಳ ಗ್ರಾಮದಲ್ಲಿ ಬೆಳಗ್ಗೆ ಸುಮಾರು 3:30ರಿಂದ 4 ಗಂಟೆಯ ಸಮಯದಲ್ಲಿ ಗಂಗವ್ವ ನೀಲಪ್ಪ ಕೆಂಗನಾರ್ ಎಂಬ ರೈತ ಮಹಿಳೆ ಇವತ್ತು ಮೈಕ್ರೋ ಫೈನಾನ್ಸ್ಗಳ ಕಿರುಕುಳದಿಂದ ಈ ಗೌರವ ಅನ್ನೋ ಒಂದು ಮಹಿಳೆ ಏನೈತಿ, ನಿನ್ನೆ ರಾತ್ರಿ ಇವತ್ತು ಬೆಳಗ್ಗೆ ಅವರು ಮೈಕ್ರೋ ಫೈನಾನ್ಸ್ ಸಾಲವನ್ನ ಮರುಪಾವತಿ ಮಾಡಬೇಕಾಗಿತ್ತು. ಅದಕ್ಕೆ ನಿನ್ನೆ ಕಳೆದ ರಾತ್ರಿಯಿಂದ ಚಿಂತಾಜನಕವಾಗಿ ಕೆಲವೊಂದು 10 ಜನರ ಹತ್ರ ಹಣವನ್ನು ಕೇಳಿದ್ದಾರೆ. ಮಗನಿಗೆ ರಾತ್ರಿ ಮಲ್ಕೋವಾಗ ನಾಳೆ ನಾನು ಬೆಳಿಗ್ಗೆ ಎದ್ಕೊಳ ಫೈನಾನ್ಸ್ ರೊಕ್ಕ ತುಂಬಬೇಕಪ್ಪ, ಏನು ಮಾಡೋದು ಅನ್ನೋ ಚಿಂತೆ ಬಂದೈತಿ ಅಂತೇಳಿ ಈ ಮಗನ ಹತ್ರ ವಿಷಯವನ್ನ ತೋಡ್ಕೊಂಡಾರ. ತೋಡ್ಕೊಂಡ ತಕ್ಷಣ ಏನ ಮಗ ಏನು ಚಿಂತೆ ಮಾಡಬೇಡವ, ನಾಳೆ ಬೆಳಿಗ್ಗೆ ಏನಾರ ನೋಡಕ್ ಬರ್ತೈತಿ, ಏನಾರ ಅಡ್ಜಸ್ಟ್ಮೆಂಟ್ ಮಾಡಕ್ ಬರ್ತೈತಿ ಅಂತೇಳಿ ಮಗ ಉತ್ತರ ಕೊಟ್ಟಾಗ ಮಹಿಳೆ ನೊಂದು ಏನು ಮಾಡಿದಾರೆ ಅಂದ್ರೆ ಬೆಳಿಗ್ಗೆ 4 ಗಂಟೆಗೆ ಬಂದು ಇಲ್ಲಿ ಇರ್ತಕ್ಕಂಥ ಅನಿಗೋಳ ಗ್ರಾಮದಲ್ಲಿ ಇರ್ತಕ್ಕಂಥ ಕೆರೆಯಲ್ಲಿ ಬಿದ್ದು ಏನು ಮಾಡಿದ ಆತ್ಮಹತ್ಯೆ ಮಾಡ್ಕೊಂಡ. ಈ ಮೈಕ್ರೋ ಫೈನಾನ್ಸ್ಗರ ಕಿರುಕುಳ ಯಾವ ಲೆವೆಲ್ ಆಗಿದೆ ಅಂದ್ರೆ ಇವತ್ತು ಸರ್ಕಾರ ಸುಗ್ರೀವಾಜ್ಞೆ ಪಾಸ್ ಮಾಡಿದೆ. ಸುಗ್ರೀವಾಜ್ಞೆ ಪಾಸ್ ಮಾಡಿದ್ದಾದ್ರೂ ಇವತ್ತು ಸ್ಥಳೀಯ ಇಲ್ಲಿ ತಹಶೀಲ್ದಾರ್ ಇರಬಹುದು, ಪೊಲೀಸ್ ಇಲಾಖೆ ಇರಬಹುದು, ಪ್ರತಿ ಗ್ರಾಮಗಳಿಗೆ ವಿಸಿಟ್ ಕೊಟ್ಟು ಅಲ್ಲಿ ಎಲ್ಲ ಅವೇರ್ನೆಸ್ ಮಾಡುವಂತ ಕಾರ್ಯಕ್ರಮ ಮಾಡಬೇಕಾಗಿತ್ತು. ಆದರೆ ಇನ್ನೂವರೆಗೂ ರೈತರ ಆತ್ಮಹತ್ಯೆ ಸರತಿ ಸಾಲಿನಲ್ಲಿ ನಿಂತಿದೆ. ಇವತ್ತು ಈ ತಾಯಿ ಆತ್ಮಹತ್ಯೆ ಮಾಡ್ಕೊಂಡಾಳ. ಇದು ಅನುಗೋಳದ ನನ್ನ ಗಮನಕ್ಕೆ ಇದ್ದಂಗೆ ಇದು 4ನೇ ಆತ್ಮಹತ್ಯೆ. ಇನ್ನು ಜಿಲ್ಲೆಯಲ್ಲಿ ಎಷ್ಟು ಆತ್ಮಹತ್ಯೆ ಪ್ರಕರಣಗಳಾಗಿದಾವ ಅನ್ನೋದ ಅಂಕಿಅಂಶ ತೆಗಿಬೇಕೈತಿ. ಈ ಆತ್ಮಹತ್ಯೆಗೆ ಪ್ರಮುಖ ಕಾರಣ ಈ BSS ಅನ್ನೋ ಮೈಕ್ರೋ ಫೈನಾನ್ಸ್. ಇದರ ಜೊತೆಗೆ ಇನ್ನೂ ಆ ಗೌರವ ಅನ್ನೋ ತಾಯಿಯು ಇನ್ನೂ 6-7 ಸಂಘದಾಗ ಸಾಲಗಳದಾವಂತ ಇಲ್ಲಿ ಅನಗೋಳ ಗ್ರಾಮಕ್ಕಾತು ಬೈಲಹೊಂಗಲ ಇಡೀ ರಾಜ್ಯದ ಜನತೆಗೆ ನಾನು ಹೇಳಕ್ ಬಯಸ್ತೀನಿ, ಯಾರೂ ಮೈಕ್ರೋ ಫೈನಾನ್ಸ್ಗಳಿಗೆ ಅಂಜಿ ಸಾಲಕ್ಕೆ ಅಂಜಿ ತಾವು ಯಾರೂ ಮಹಿಳೆಯರ ಆತ್ಮಹತ್ಯೆಗಳನ್ನ ಮಾಡ್ಕೋಬಾರ್ದು. ನಿಮ್ಮ ಹಿಂದೆ ಯಾವಾಗಲೂ ಸದಾಕಾಲ ಕರ್ನಾಟಕ ರಾಜ್ಯ ರೈತ ಸಂಘ ತಮ್ಮ ಜೊತೆ ಇರ್ತೈತಿ ಅಂತೇಳಿ ನಾವು ಇದರಿಂದ ವಾಗ್ದಾನ ಮಾಡ್ತಾ ಇದ್ದೀವಿ. ಕಿಶನ್ ನಂದಿ, ರಾಜ್ಯ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯ ರೈತ ಸಂಘ.
ದಿನ ಬೈಲಹೊಂಗಲ ತಾಲೂಕಾ ಅನಗೋಳಿ ಗ್ರಾಮದಲ್ಲಿ ಏನು ಗೌರಮ್ಮ ಅನ್ನೋ ಅಕ್ಕ ಇವತ್ತು ಕೆರೆ ಮೇಲೆ ಕೆರೆಯಲ್ಲಿ ಬಿದ್ದು ಸಾವನ್ನು ಅಪ್ಪಿದ್ದಾರೆ. ಯಾಕಂದ್ರೆ ಇವತ್ತು ಮೈಕ್ರೋ ಫೈನಾನ್ಸ್ ಎಷ್ಟು ಇವತ್ತು ಕಿರುಕುಳ ಆಗೈತಂದ್ರ ಪ್ರತಿಯೊಂದು ಊರಲ್ಲಿ ಆಯ್ತು, ಪ್ರತಿಯೊಂದು ಗ್ರಾಮಲ್ಲಿ ಆಯ್ತು ಇದೇ ಇದೆ. ಯಾಕಂದ್ರೆ ಪ್ರತಿಯೊಂದು ಜಿಲ್ಲೆಯಲ್ಲಿ ಮೈಕ್ರೋ ಫೈನಾನ್ಸ್ ಬಗ್ಗೆ ಭಾಳ ಅಂದ್ರೆ ಭಾಳ ಸುಸೈಡ್ ಮಾಡ್ಕೋದು, ಆತ್ಮಹತ್ಯೆ ಮಾಡ್ಕೋದು ಭಾಳ ನಡೆದಿದೆ. ಅದಕ್ಕೆ ನಾ ಏನು ಹೇಳಕ್ ಬಯಸ್ತೇನೆ ಎಲ್ಲ ತಾಯಂದ್ರಿಗೂ, ತಾಯಂದ್ರೆ ತಾವು ಎಲ್ಲ ಧೈರ್ಯದಿಂದ ಇರಬೇಕು. ಯಾಕಂದ್ರೆ ಯಾರು ಕೂಡ ಆತ್ಮಹತ್ಯೆನೂ ಮಾಡ್ಕೋಬಾರ್ದು.
ಸಣ್ಣ ಸಣ್ಣ ಮಕ್ಕಳ್ರಿ ಬೇಕಾದಂಗ ಏನಂತ ಹೇಳಿ.
ಒಂದ್ ಸ್ವಲ್ಪ ಸೈಡ್ ಹಾಕ್ರಿಪ್ಪ, ಒಂದ್ ಸ್ವಲ್ಪ ಸೈಡ್ ಹಾಕ್ರಿ.
ಅಲ್ಲಿ ಯಾಕೆ?